ಊರೂರು ಅಲೆದರೂ ನಮ್ಮೂರಿಗೆ ಹೋದಾಗ ಸಿಗುವಂತಹ ಖುಷಿಯೇ ವಿನೂತನ. ಮಾದಿಗೇರಿನತ್ತ, ಕಳ್ಳನ ಕಲ್ಲು, ಚಿನ್ನದ ಗಣಿ, ಚಿಗರೆಗುಟ್ಟೆ, ಪಾಟನ ಮೊಡ ಕಾಡಲ್ಲಿ ಮೇಯ್ದು, ಗೊರ್ಜುಗುಳಿ, ತೊಟ್ಟಮೊಡ, ಗೊರವಿ ಮರದ ಹಳ್ಳದಲ್ಲಿ ನೀರು ಕುಡಿದು, ನಮ್ಮೂರಿನ ಸಾಲು ಸಾಲು ದನಗಳು ಹಸಿರು ಹುಲ್ಲು ಮೇಯ್ದು ಗ್ರಾಮದತ್ತ ಹೆಜ್ಜೆ ಹಾಕಿದ್ದವು. ನನ್ನ ಕಂಡಾಗಲೇ ನಮ್ಮ ಗೌರಿ ಕಾಳು ಹಸು ಗೀರಿಸಿಕೊಳ್ಳಲು ಓಡಿ ಬಂದವು. ಮುಂಗಾರು ಚುರುಕುಗೊಂಡು ರೈತರು ಜೋಳ, ರಾಗಿ, ದ್ವಿದಳ ಧಾನ್ಯಗಳನ್ನು ಬಿತ್ತನೆ ಮಾಡುತ್ತಾ ಸುಗ್ಗಿ ಮಾಡುವ ಕನಸು ಕಾಣುತ್ತಿದ್ದರು. ತೋಟಗಳಲ್ಲಿ ತೆಂಗು, ಬಾಳೆ ಹುಲುಸಾಗಿ ಬೆಳೆದು ಸ್ವಚ್ಛಂದ ಗಾಳಿ ಬೀಸುತ್ತಿತ್ತು. ಗೆಳೆಯರೊಡನೆ ಕೂಡಿ ಆಡಿದ ಆಟಗಳು ನೆನಪು ಕದಡಿ ಬುಗುರಿ, ಕೋಲಾಟ, ಕಟ್ಟಿರ್ಮಣಿ, ಸಾಲಾಟ, ಹುಲ್ಲಿನಿಂದ ಮನೆಯ ಮಾಡಿ, ಮಣ್ಣು ಎಲೆಯಲ್ಲಿ ಅಡುಗೆ ಮಾಡಿ, ಮದುವೆಯಾಗಿ ನಲಿದ ದಿನಗಳು ನೆನಪುಗಳು ಅಮರ. ಮತ್ತೆ ಮಗುವಾಗಿ ಆ ಬಾಲ್ಯದ ದಿನಗಳನ್ನು ಕಾಣಬೇಕು ಎನಿಸುತ್ತಿದೆ. ಮತ್ತೆ ಶೂ, ಬೆಲ್ಟು, ಟೈಯುಗಳನ್ನು ಕಟ್ಟಿಕೊಂಡು ಶಾಲೆಗೆ ಹೋಗಿ ಕಲಿಯಬೇಕು ಎನ್ನಿಸುತ್ತಿದೆ. ಅಜ್ಜಿಯ ಜೊತೆ ಕಥೆಯ ಕೇಳುತ್ತಾ ಮಗುವಾಗಿ ಮಡಿಲಲ್ಲಿ ಮಲಗಬೇಕು ಅನ್ನಿಸುತ್ತಿದೆ. ಮನೆಯ ಮುಂದೆ ಮಗುವಂತೆ ಹಾಡಿ ಕುಣಿಯಬೇಕಿದೆ. ಗೊದ್ವಾಯಿ ಮಾರಣ್ಣ ತಂದುಕೊಟ್ಟ ಪರಗಿ ಹಣ್ಣು, ದನ ಮೇಯಿಸುತ್ತಿದ್ದ ವೆಂಕಟಣ್ಣ ತಂದುಕೊಟ್ಟ ನೇರಳೆ, ತಾತನ ಜೊತೆ ಏರು ಹುತ್ತಿದ್ದು, ಅಜ್ಜಿಯ ಜೊತೆ ಬೇವಿನ ಹರಳು ಹಾಯಲು ಹೋಗಿದ್ದು, ಸ್ನಾನ ಮಾಡಲು ಅತ್ತಾಗ ಅಮ್ಮ ಕೊಟ್ಟ ಏಟುಗಳು ಮತ್ತೆ ಮತ್ತೆ ಬೇಕು ಎನ್ನಿಸುತ್ತಿದೆ. ಅಪ್ಪನ ಜೊತೆ ಕೂಡಿ ಕಾಡಿನಲ್ಲಿ ತಿಂದ ಕವಳಿ, ನೇರಳೆ ಹಣ್ಣುಗಳು.
ವೆಂಕಟೇಶ ಬೆಟ್ಟಣ್ಣಯ್ಯ ಮಾಸ್ಟರ್ ಹತ್ತಿರ ಕಲಿತ ಪಾಠಗಳು ಮತ್ತೆ ಮತ್ತೆ ಇವೆಲ್ಲ ಬೇಕು ಬೇಕು ಎನ್ನುತ್ತಿದೆ. ಗೆಳೆಯರೆಲ್ಲ ಕೂಡಿ ಉಗಿನ ಅಂಬಲಿ ಕಟ್ಟಿದ ಜೋಕಾಲಿಯಲ್ಲಿ ಕೂತು ಆಟವಾಡಬೇಕು ಎನಿಸುತ್ತಿದೆ. ಎಮ್ಮೆಗಳ ಮೇಲೆ ಕೂತು ಗೌರಿ ಹಸುವಿನ ಹಾಲು ಕುಡಿದು ಕಂಚುವಾಳದ ಮರದ ಮೇಲೆ ಹತ್ತಿ ಆಡಿದ ಮರಕೋತಿ ಆಟ ಮತ್ತೆ ಮತ್ತೆ ಕರೆಯುತ್ತಿದೆ. ನೂರಾ ನೂರು ಊರುಗಳಲ್ಲಿ ನೂರಾರು ಸಾವಿರ ದುಡಿದರೂ ಹಬ್ಬಕ್ಕೆ ಅಪ್ಪ ಕೊಟ್ಟ ಒಂದೂರು ಶ್ರೇಷ್ಠವಲ್ಲವೇ? ಚಟ್ಟಿ ಸೀಕು ಕಚ್ಚಿ ಉಗಾದಿಯಲ್ಲಿ ಮಾಡುವ ದೋಸೆಗಾಗಿ ಮಧ್ಯರಾತ್ರಿ ಎದ್ದು ತಿಂದ ಬಾಲ್ಯವೇ ಅಮರವಲ್ಲವೇ? ಉರ್ತೆ, ಚೀತ್ರೆ, ಗಿಳಿ ಓಡಿಸಿ ಜೋಳದ ತೆನೆ ಸುಟ್ಟಿ ತಿಂದಿದ್ದು, ಗೆಳೆಯರೊಡನೆ ಕೂಡಿ ಓಡಿ ಆಡಿದ್ದು ಬಾಲ್ಯ ಮತ್ತೆ ಬರುವುದೇ? ಮತ್ತೆ ಮಗುವಾಗಿ ತೊದಲು ನುಡಿದು ಅಂಬೆಗಾಲಿಟ್ಟು ಗೆಳೆಯರೊಡನೆ ಮಣ್ಣಿನೊಳಗೆ ಬಿದ್ದು ನಲಿಯಬೇಕಿದೆ. ಗ್ರಾಮದ ಬೀದಿ ಬೀದಿಯಲ್ಲಿ ಅತ್ತೆ ಮಾವರ ಜೊತೆ, ಅಣ್ಣ ತಮ್ಮರ ಜೊತೆ, ಮಾರಣ್ಣ, ಸುಂದರಣ್ಣ, ಎಂಟಣ್ಣ, ಕರಿಯಣ್ಣರ ಜೊತೆ ಕೂಡಿಕೊಂಡು ಜಗುಲಿಯ ಮೇಲೆ ಕೂಲಬೇಕಿದೆ. ಸಾಲೆಯ ಕಟ್ಟೆಯ ಮೇಲೆ ಕುಳಿತು ವಿಶ್ರಮಿಸಬೇಕಿದೆ.